ಹಲೋ ಸ್ನೇಹಿತರೆ, ಈಕೆಯ ಗಂಡ ತುಂಬಾ ದೊಡ್ಡ ಕುಡುಕ ಆಗಿರುತ್ತಾನೆ. ಅದಕ್ಕಾಗಿ ಸ್ನೇಹಿತರೆ, ಸುಮಿತ್ರಾ ಹರಣಿ ಅವರು ನಲವತ್ನಾಲ್ಕನೇ ವಯಸ್ಸಿನಲ್ಲಿ ಯಜಮಾನರಿಂದ ದೂರವಾಗಿದ್ದಾರೆ. ಇವಾಗ ತಮ್ಮ ಬಯಕೆ ಹೇಗಾದರೂ ಈಡೇರಿಸಿಕೊಳ್ಳಲು ಸುಮಿತ್ರಾ ಹರಣಿ ಅವರು ತಮ್ಮ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಅದಕ್ಕಾಗಿ ಖಂಡಿತ ಒಬ್ಬರನ್ನು ಇವರು ಸಂಪರ್ಕಿಸುತ್ತಾರೆ. ಒಳ್ಳೆಯ ಅವಕಾಶವಿದೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಂತರ ನಿಮ್ಮ ಅನಿಸಿಕೆ ತಿಳಿಸಿ. Start digital start digital painting. ಇವರು ಸ್ನೇಹಿತರೆ Digital Painting ಕೂಡ ಮಾಡುವುದಾಗಿ ಮಾಹಿತಿ ನೀಡಿದ್ದಾರೆ. ಒಂದು ದಿನ ಕೂಡ ನೆಮ್ಮದಿಯಿಂದ ಜೀವನವನ್ನು ಜೀವನ ಮಾಡಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಫೈನಲಿ ಯಜಮಾನರಿಂದ ದೂರವಾಗಿದ್ದಾರೆ. ಈಕೆ Digital Painting ಕೆಲಸ ಮಾಡಿ ಐವತ್ತು ಲಕ್ಷ ಸಂಪಾದನೆ ಮಾಡಿದ್ದಾರೆ. ಸ್ನೇಹಿತರೆ, ಇವಳ ಗಂಡ ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಪ್ರತಿದಿನ ಕುಡಿದು ಊರಲ್ಲೇ ಮಲಗುತ್ತಿದ್ದರು. ಮನೆಗೂ ಕೂಡ ಬರ್ತಿರಲಿಲ್ಲ. ಯಜಮಾನರ ಈ ಚಟವನ್ನು ಸಹಿಸೋಕೆ ಆಗದೆ ಇವರೇ ಡೈವೋರ್ಸ್ ಕೊಟ್ಟಿದ್ದಾರೆ. ಇದೀಗ ಸ್ನೇಹಿತರೆ, ಈಕೆಗೆ ನಲವತ್ತು ವರ್ಷ ನಡೆಯುತ್ತಿದೆ. ಅದಕ್ಕಾಗಿ ಎರಡನೇ ಮದುವೆ ಬೇಡ ಎಂದು ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಗೆಳೆತನ ಹಾಗೂ ಸಂಬಂಧವನ್ನು ಬೆಳೆಸುವುದಕ್ಕೆ ರೆಡಿ ಇದ್ದೇನೆ ಎಂದು ಕೂಡ ಅವರು ಮಾಹಿತಿ ನೀಡಿದ್ದಾರೆ. ಬಳಿ ಬಂದು ಮಾಡಿಸಿಕೊಳ್ಳುವವರಿಗೆ ಹಣ ಕೂಡ ಕೊಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಗೆಳೆತನ ಮತ್ತು ಸಂಬಂಧ ಬೆಳೆಸುವುದಕ್ಕೂ ಹಾಗೂ ಬಳಿ ಬಂದರೆ ಮಾಡಿಸಿಕೊಳ್ಳುವುದಕ್ಕೂ ರೆಡಿ ಇದ್ದೇನೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ಈಕೆ ಸ್ನೇಹಿತರೆ Digital Painting ಮಾಡುವುದು ಯಾವ ರೀತಿ ಎಂದು ತಿಳಿಸಿದ್ದೇವೆ. ತಿಂಗಳಿಗೆ ಐವತ್ತು ಸಾವಿರ ರೂಪೀಸ್ ಸಂಪಾದನೆ ಮಾಡುತ್ತಿದ್ದಾರೆ. Get the right tools. Driving tablet ಅಥವಾ ಸ್ಟೈಲಸ್ ಸಪೋರ್ಟ್ ಮಾಡುವ ಡಿವೈಸ್ ಸಾಫ್ಟ್ವೇರ್ಗಳು ಪ್ರೊಕ್ರೀಟ್, ಅಡೋಬ್ ಫೋಟೋಶಾಪ್ ಮತ್ತು ಕೋರೆಲ್ ಪೇಂಟರ್. ಮೊದಲಿಗೆ ಸ್ನೇಹಿತರೆ, ಡಿಜಿಟಲ್ ಪೇಂಟಿಂಗ್ಗಾಗಿ ಬೇಕಾಗುವ ಎಲ್ಲಾ ಟೂಲ್ಸ್ ಪರ್ಚೇಸ್ ಮಾಡಿದ್ದಾರೆ. ಆನಂತರ ಅಡೋಬ್ ಫೋಟೋಶಾಪ್ ಸಾಫ್ಟ್ವೇರ್ ಮೂಲಕ ಸ್ನೇಹಿತರೆ ಒಳ್ಳೆಯ ಪೇಂಟಿಂಗ್ ಕ್ರಿಯೇಟ್ ಮಾಡುತ್ತಿದ್ದಾರೆ. Learn basics, colour theory, shading ಮತ್ತು ಲೈಟಿಂಗ್, ಲೇಯರ್ ಮತ್ತು ಬ್ರಷ್ಗಳ ಉಪಯೋಗವನ್ನು ಡಿಜಿಟಲ್ ಸಾಫ್ಟ್ವೇರ್ನಲ್ಲಿ ತಿಳಿಯಲು ಅವರು ಸ್ಟಡಿ ಮಾಡಿದ್ದಾರೆ. ಡಿಜಿಟಲ್ ಪೇಂಟಿಂಗ್ಗಾಗಿ ಬೇಸಿಕ್ ಕೋರ್ಸ್ ಕಂಪ್ಲೀಟ್ ಮಾಡಿರುವುದಾಗಿ ಅವರು ತಿಳಿಸಿದ್ದಾರೆ. ಪ್ರಾಕ್ಟೀಸ್ ಮಾಡಿದ್ದಾರೆ. Start with simple sketches, experiment with brushes and effects. ಇವರ ಬಗ್ಗೆ ಬೇಸಿಕ್ ಕೋರ್ಸ್ ಕಂಪ್ಲೀಟ್ ಆದ ನಂತರ ಸ್ನೇಹಿತರೆ ಪ್ರತಿದಿನ ತಾವು ಪ್ರಾಕ್ಟೀಸ್ ಮಾಡುವುದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈ ರೀತಿ ಸ್ನೇಹಿತರೆ ಇವರು Digital Painting ಕೆಲಸ ಆರಂಭಿಸಿ ತಿಂಗಳಿಗೆ ಐವತ್ತು ಸಾವಿರ ರೂಪೀಸ್ ಸಂಪಾದನೆ ಮಾಡುತ್ತಿದ್ದಾರೆ.